A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಶಿಕ್ಷಕ ವೃತ್ತಿ ಬಹಳ ಪವಿತ್ರ ದಯಾನಂದ. ಶಿಕ್ಷಕ ವೃತ್ತಿ ಬಹಳ ಪವಿತ್ರವಾದದ್ದು, ಇದನ್ನು ಪ್ರತಿಯೊಬ್ಬ ಶಿಕ್ಷಕರು ಅರಿತುಕೊಳ್ಳಬೇಕು. ಬೋಧನೆಯಲ್ಲಿ ಸಿಗುವ ನೆಮ್ಮದಿ ಹಾಗೂ ಸಂತೋಷ ಬೇರೆ ಎಲ್ಲೂ ಸಿಗೋದಿಲ್ಲ ಅಂತ ಸಮಾಜ ವಿಜ್ಞಾನ ಶಿಕ್ಷಕ ದಯಾನಂದ ಅಂಬಿಗೇರವರು ಹೇಳಿದರು. ಅವರು ತಾಲೂಕಿನ ಬಂದಾಳ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನೂತನವಾಗಿ ಶಾಲೆಗೆ ಆಗಮಿಸಿರುವ ಶಿಕ್ಷಕರಿಗೆ ಸ್ವಾಗತ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದರು. ವೃತ್ತಿಯಲ್ಲಿ ಶ್ರೇಷ್ಠವಾದ ವೃತ್ತಿ ಅಂದ್ರೆ ಅದು ಶಿಕ್ಷಕ ವೃತ್ತಿ. ಇದನ್ನು ಪ್ರತಿಯೊಬ್ಬ ಶಿಕ್ಷಕರು ಅರಿತು ತಮ್ಮ ಕರ್ತವ್ಯವನ್ನು ನಿರ್ವಹಿಸಿದಾಗ ಪ್ರತಿಯೊಬ್ಬರಿಂದ ಗೌರವ ಪಡೆಯಲು ಸಾಧ್ಯ ಅಂತ ಹೇಳಿದರು. ಶಿಕ್ಷಕ ಖ್ಯಾತ ಜನಪದ ಕಲಾವಿದ ಬರಹಗಾರ ಬಾಗಣ್ಣ ಗೊಲಗೇರಿ ಅವರು ಮಾತನಾಡಿ, ಶಿಕ್ಷಕರ ವರ್ಗ ಕೋಣೆಯಲ್ಲಿ ಮಕ್ಕಳ ಭೌತಿಕ ಮಟ್ಟಕ್ಕೆ ಇಳಿದು ಬೋಧನೆ ಮಾಡಿದಾಗ ಮಾತ್ರ ಬೋಧನೆ ಮಾಡಿದ ವಿಷಯವು ವಿದ್ಯಾರ್ಥಿಗಳ ಮನಸ್ಸನ್ನ ಅಚ್ಚಳಿಯದಂತೆ ಉಳಿಯುತ್ತದೆ ಅಂತ ಹೇಳಿದರು. ವಿಜ್ಞಾನ ಶಿಕ್ಷಕ ಕೃಷ್ಣರಾವ್ ಕುಲಕರ್ಣಿ ಅವರು ಮಾತನಾಡಿ, ನಮ್ಮ ಶಿಕ್ಷಕ ಸೇವೆ ಅನನ್ಯವಾದುದು. ಮಕ್ಕಳ ಪಾಲಿಗೆ ಕೇವಲ ಶಿಕ್ಷಕರಾಗದೆ ದೇವರ ಸ್ವರೂಪಿಯಾಗಿ ಯಾವಾಗಲೂ ನಾವು ವಿದ್ಯಾರ್ಥಿಗಳನ್ನು ತಮ್ಮ ಮಕ್ಕಳಂತೆ ಕಾಣಬೇಕು ಅಂತ ಹೇಳಿದರು. ಜಾನಪದ ಕವಿ ಶಿಕ್ಷಕ ಶಿವಶರಣ ಕಟಿಗೊಂಡ ಮಾತನಾಡಿ, ನಾವೆಲ್ಲರೂ ಒಂದಾಗಿ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡಬೇಕು ಅಂತ ಹೇಳಿದರು. ಶಾಲೆಯ ಹಿರಿಯ ಶಿಕ್ಷಕ ಚಂದ್ರಶೇಖರ ಭೂಯಾರ್ ಮಾತನಾಡಿ, ಪ್ರತಿ ಶಿಕ್ಷಕರು ಮಕ್ಕಳ ಪ್ರಗತಿಗಾಗಿ ಉತ್ತಮ ಶಿಕ್ಷಣ ನೀಡಬೇಕು ಎಂದರು. ಸಂದರ್ಭದಲ್ಲಿ ಬಂದಾಳ ಶಾಲೆಗೆ ನೂತನವಾಗಿ ಆಗಮಿಸಿದ್ದ ಶಿಕ್ಷಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕ ನಿಂಗನಗೌಡ ಪಾಟೀಲ್, ಶಿಕ್ಷಕರಾದ ಸಿದ್ದಲಿಂಗಪ್ಪ ಪೋದಾರ್, ಪಿವಿ ಕುಲಕರ್ಣಿ, ಈಶ್ವರಿ ನಾಗಠಾಣ್, ಸುಮಂಗಲ ಕೆಂಬಾವಿ ಶಾಲೆಯ ಅತಿಥಿ ಶಿಕ್ಷಕರು ಇದ್ದರು. ಇನ್ನು ಶಿಕ್ಷಕ ಮಕ್ಕಳ ಸಾಹಿತಿ ಬಸವರಾಜ್ ಅಗಸರ್ ಅವರು ಸ್ವಾಗತಿಸಿ ವಂದಿಸಿದರು.
ಹೊಲವನ್ನು ಹಸನಾಗಿ ಮಾಡಿದೆ. ಗುರು ಎಂಬ ಬೀಜವನ್ನು ಹೊಲದಲ್ಲಿ ಬಿತ್ತಿದೆ. ಗುರು ಎಂಬ ಬೀಜವನ್ನು ಹೊಲದಲ್ಲಿ ಬಿತ್ತಿದೆ. ಗುರು ಎಂಬ ಬೀಜವನ್ನು ಹೊಲದಲ್ಲಿ ಬಿತ್ತಿದೆ. ಪರಮೇಶ್ವರ ಜಗದೀಶ್ವರ, ಪರಮೇಶ್ವರ ಜಗದೀಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ. ಸಾವಿರ ಸುಳ್ಳಿಗೆ ಸಂತಾನ ನೀಡಿದೆ, ಸಾವಿರ ಸುಳ್ಳಿಗೆ ಸಂತಾನ ನೀಡಿದೆ, ಸಾವಿರ ಸುಳ್ಳಿಗೆ ಸಂತಾನ ನೀಡಿದೆ. Sorry sir. Jagadishwara Parameshwara Jagadishwara, Kalaburagi Shri Sharana Basaveshwara, Kalaburagi Shri Sharana Basaveshwara. ಸಮೆದ ಮೇರೆಡತ್ತು ನೇಗಿಲ ಹೂಡಿದೆ, ಸಮೆದ ಮೇರೆಡತ್ತು ನೇಗಿಲ ಹೂಡಿದೆ, ತೊನೆಂಬ ಹೊಲವನ್ನು ಹಸನಾಗಿ ಮಾಡಿದೆ, ಸಮಯದ ಮೇಯರಡ.
ಒಂದು ಒಳ್ಳೆ ಮಂತಂದಾಗ ಹೆಂಗ್ ಜನಪದ ಸಾಹಿತ್ಯ ಬತ್ತ ಗೊತ್ತಿಲ್ಲ. ನಾ ಹುಟ್ಟಿದ್ ಜನಪದ ಸಾಹಿತ್ಯ ಮಗನ ಹೊಟ್ಯಾಗ ನನ್ಗೆ ಒಂದು ಹಾಡು ಹಾಡಕ್ ಬರೋಲ್ಲ. ನನಗ ಒಂದು ಹಾಡು ಹಾಡಕ್ ಬರಲ್ಲ. ನಮ್ಮಪ್ಪ ಹಾಡ ಚಂದ್ರ ಹಾಡ್ತಾನ, ಆದ್ರ ಹೆಂಗ್ ಶಿಕ್ಷಣ ಸರ್ ಗೊತ್ತಿಲ್ಲ. ಅದಕ್ಕೆ ಅವ್ರಿಗೆ ಕೂಡ ಮತ್ತೊಮ್ಮೆ ಜೋರ ಚಪ್ಪಳಕ್ಕೆ ಅಭಿನಂದನ. ಈಗ ಮತ್ತೆ ನಮ್ಮ ಕುಲಕರ್ಣಿ ಸರ್ ಅವರು ಒಂದು ಪ್ರಾರ್ಥನೆ ಗೀತೆ ಹಾಡೋದ್ರ ಜೊತೆಗೆ ಮುಂದಿನ ನಮ್ಮ ಬೋಯರ್ ಸರ್, ನಾವು ಉಳ್ಕಿದ್ರೆ ಬಹಳ ಮಂದಿ ಇಲ್ಲ, ಎಲ್ಲ ಭಾಷಣ ಮಾಡೋಣ. ಈಗ ನಮ್ಮ
ಮಕ್ಕಳೊಂದಿಗೆ ಒಡಗೂಡಿ, ನಮ್ಮೊಂದಿಗೆ ಒಡಗೂಡಿ, ನಮ್ಮ ಆತ್ಮದಲ್ಲಿ ಬೆರೆತು, ನಮ್ಮ ಹೃದಯದಲ್ಲಿ ಬೆರೆತು, ನಮ್ಮೊಂದಿಗೆ ಇವತ್ತು ಹೊಂದ್ಕೊಂಡು ಹೊರಟಿದ್ರಲ್ಲ, ಅದು ಬಹಳ ಅವರ ಒಂದು ವಿಶಾಲವಾದ ಗುಣ. ಈ ಸಂದರ್ಭದಲ್ಲಿ ಏಯ್ ತಮ್ಮ ಏನ್ ಮಾತಾಡ್ತು, ಯಾಕರೆ ಬರ್ತೀರಿ ಇಲ್ಲಿ?
ಬಂದ್ ಮಾಡಿ.
ನಂತರ ಅವರು ಎಂದು ಈ ಸರ್ಕಾರಿ ಶಿಕ್ಷಕರ ಹುದ್ದೆಗೆ ಸೇರ್ಕೊಂಡ್ರು. ಇದೇ ನಮ್ಮ ಪಕ್ಕದ ನೆರೆಹಳ್ಳಿ ಆಗಿರ್ತಕ್ಕಂಥ ಆತ್ಮೀಯರು. ಅವರು ಎಂದು ಶಿಕ್ಷಕ ಹುದ್ದೆಗೆ ನೇಮಕಗೊಂಡರು. ಅಂದಿನಿಂದ ನನ್ನ ಜೊತೆಗೆ ನಿರಂತರವಾಗಿ ನಾವು ಫೋನ್ನಲ್ಲಿ ದೂರವಾಣಿಯ ಮೂಲಕ ಆಗಲಿ ಅಥವಾ ಭೇಟಿ ಆಗೋದ್ರ ಮೂಲಕ ಆಗಲಿ ಆತ್ಮೀಯಾಗಿ ಒಡನಾಡಿಯಾಗಿ ನನ್ನ ಏನೇ ಸಮಸ್ಯೆಗಳಿದ್ರು ಕೂಡ ಅವರೊಂದಿಗೆ ಹಂಚಿಕೊಂಡು ಅವರಿಂದ ಕೇಳಿ, ನನಗಿಂತ ಕಿರಿಯರಾಗಿದ್ರು ಕೂಡ ಅವರೊಂದು ವಿಷಯಗಳಿಂದ ಕೇಳುವಂತ ಕುತೂಹಲ ನನ್ನದು, ಉತ್ಸಾಹ ನನ್ನದು. ಅಂತ ಗುಣ ಯಾರು ಇತ್ತು ಅಂದ್ರೆ ನಮ್ಮ ಕೆಲವು ದಿನಗಳಿಂದ ಹೋದ ತಿಂಗಳಲ್ಲಿ ನಮ್ಮ ಭಾಗೇಶ್ ಗುರುಗೇಶರು ಕನ್ನಡ ಶಿಕ್ಷಕರಾಗಿ ನೇಮಕಗೊಂಡರು. ಅವರು ಬಂದ ತಕ್ಷಣ ನಿಮ್ಮೆಲ್ಲರೊಂದಿಗೆ ಬೆರೆತು, ನಮ್ಮ ಎಲ್ಲ ಶಿಕ್ಷಕ ಸಿಬ್ಬಂದಿ ಒಂದಿಗೆ ಬೆರೆತು ಬಹಳ ಸರಳ ಸ್ವಭಾವದವರು, ಬಹಳ ನಗುಮುಖದವರು. ಅವರು ಕೂಡ ಇವತ್ತು ನಮ್ಮ ಶಾಲೆಗೆ ಆಗಮಿಸಿದ್ದಾರೆ. ಅದರ ನಂತರ ನಮ್ಮ ಕಂಟಿಗೊಂಡ ಸರ್ ಅವರೊಂದಿಗೆ ಎಷ್ಟು ಜನ, 13ರಿಂದ ಎಷ್ಟು ಜನ ಬಂದಿತ್ತು ಅಂತಂದ್ರ ಹೇಳ್ತಿರೋದಷ್ಟು ಜನ ಬಂದಿತ್ತು. ಯಾಕೆ ಅಂತಂದ್ರ ಅವರಲ್ಲಿ ಅಷ್ಟೊಂದು ಕಲೆ ಇತ್ತು, ಅವರಲ್ಲಿ ಅಷ್ಟೊಂದು ಆತ್ಮೀಯ ಇತ್ತು, ಅವರಲ್ಲಿ ಅಷ್ಟೊಂದು ಹೃದಯ ವೈಶಾಲ್ಯ ಇತ್ತು. ಅಷ್ಟೊಂದು ಅಲ್ಲಿಂದ ಇಲ್ಲಿವರೆಗೆ ಅವರು ಕಳಿಸ್ಲಿಕ್ಕ ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನ ಹದನೂರಿನ ಗ್ರಾಮದಿಂದ ಅಷ್ಟೊಂದು ಜನ ಇಡೀ CRP ಮಿತ್ರರು, ಈ ಹೈಸ್ಕೂಲ್ ತಂಡದ.
ತೊಗಲಿನ ಹೊದಿಕೆ ತುಂಬಿದೆ ಒಳಗೆ ಕಾಮಾದಿ ಬಯಕೆ. ಮಾನವ ಮೂಳೆ ಮೌಸದ ತಡಿಕೆ, ದೇಹವು ಮೂಳೆ ಮೌಸದ ತಡಿಕೆ. ನವಮಾಸಗಳು ಕಲಸರಿ ಕಳೆದು ನವನಂದ್ರಗಳ ತಳೆದು ಬೆಳೆದು ಬಂದಿದೆ ಭುವಿಗೆ ಈ ನರಗೊಂಬೆ. ನಂಬಲು ಏನಿದೆ ಸೌಭಾಗ್ಯವೆಂದು ಮಾನವ, ಮೂಳೆ ಮಾಂಸದ ತಡಿಕೆ, ದೇಹವು ಮೂಳೆ ಮಾಂಸದ ತಡಿಕೆ. ಉಸಿರಾಡುವ ತನಕ ನಾನು ನನದೆಂಬ ಮಮಕಾರ, ನಿಂತ ಮರುಗಳಿಗೆ ಮಸಣದ.